Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದು ಕ್ರೋಶಾಗೆ ಹಾಕುವಂತಹ ಚೈನ್ ಹೊಲಿಗೆ ತೋರಿಸ್ತಾ ಇದ್ದೀನಿ. ಅದು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದು ಆರೆಳೆ ದಾರ, ಒಂದು ಕಟ್ಟರು, ಒಂದು ನೀಡಲ್ಸು, ಫಾಲ್ಸು, ಈ ನಾಲ್ಕು ಐಟಮ್ಸು ಬೇಕಾಗುತ್ತೆ. ಈ ನಾಲ್ಕು ಮೆಟೀರಿಯಲ್ಸ್ ಇದ್ದರೆ ನಾವು ಆರಾಮಾಗಿ ಕ್ರೋಶವನ್ನು ಕಲ್ತ್ಕೋಬೋದು. ನೋಡಿ, ಕೈನ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಮೂರು ಬೆರಳನ್ನು ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು. ಇನ್ನೊಂದು ಬೆರಳಿಗೆ ನಾನು ದಾರ ಈ ರೀತಿಯಾಗಿ ಸುತ್ಕೊತಾ ಇದ್ದೀನಿ. ನಂತರ ಮೂರು ಬೆರಳನ್ನು ಓಪನ್ ಮಾಡಿಬಿಟ್ಟು ಫಸ್ಟು ಹೆಬ್ಬೆರಳು, ಆಮೇಲೆ ಮೂರನೇ ಬೆರಳಲ್ಲಿ ಈ ರೀತಿ ನಾಟ್ ಏನು ಹಾಕ್ಕೊಂಡಿರ್ತೀವಿ, ನಾಟ್ನ ಟೈಟಾಗಿ ಇಟ್ಕೊಂಡಿದ್ದೀನಿ. ನೀವು ಪಾರ್ಟ್ ಒನ್ನಲ್ಲಿ ಹೋಗಿ ಚೆಕ್ ಮಾಡ್ಬೋದು ಆರೆಳೆ ದಾರ ಯಾವ ರೀತಿ ಮಾಡುವುದು ಅಂತ ಅಂದ್ಬಿಟ್ಟು ಪಾರ್ಟ್ ಒನ್ನಲ್ಲಿರುತ್ತೆ. ಯಾರಾದರೂ ನೋಡದೇ ಇದ್ದರೆ ಆ ವಿಡಿಯೋವನ್ನು ಕೂಡ ನೋಡ್ಕೊಂಬಿಡಿ, ನಿಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾರ್ಮಲ್ ಪಾರ್ಟ್ ಟು ಅಲ್ಲಿ ಯಾವ ಯಾವ ರೀತಿ ಹಾಕಿದ್ವಿ ನಾವು ನಿನ್ನೆ ವಿಡಿಯೋದಲ್ಲಿ ಬಂದುಬಿಟ್ಟು ಯಾವ ರೀತಿ ಲಾಕ್ ಮಾಡೋದನ್ನು ನೋಡ್ಕೊಂಡಿದ್ವಲ್ಲ, ಸೇಮ್ ಅದೇ ರೀತಿಯಾಗಿ ನೋಡಿ ಸೂಜಿನ ಬಟ್ಟೆಗೆ ಈ ರೀತಿಯಾಗಿ ಚುಚ್ಚಿಬಿಟ್ಟು ದಾರವನ್ನು ಎಳ್ಕೊತಾ ಇದ್ದೀನಿ ಮೇಲೆಗೆ. ನೋಡಿ, ಈ ರೀತಿಯಾಗಿ ದಾರವನ್ನು ಮೇಲೆಗೆ ಎಳ್ಕೊಂಡ್ಬಿಟ್ಟು ಇವಾಗ ನಾವು ಲಾಕನ್ನು ಮಾಡ್ಕೋಬೇಕು. ಪಾರ್ಟ್ ಟೂ ಅಲ್ಲಿ ಏನೇನು ಕೊಟ್ಟಿದ್ವಿ ಸೇಮ್ ಸ್ಟಿಚಿಂಗ್ ನಾನಿಲ್ಲಿ ಹಾಕ್ಕೊಂಡೆ ನಾಟ್ಗೆ ಮಾತ್ರ. ಇವಾಗ ನಾವು ಚೈನ್ ಹೊಲಿಗೆಯನ್ನು ಹಾಕ್ಕೊಳ್ಳೋಣ, ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡೋಣ. ನೋಡಿ, ಈ ರೀತಿಯಾಗಿ ಸೂಜಿಗೆ ಆಲ್ರೆಡಿ ದಾರ ಇರುತ್ತಲ್ಲ, ಆ ದಾರದ ಒಳಗಡೆನೆ ನಾವು ಒಂದೊಂದೇ ಲೇಯರನ್ನು ಈ ರೀತಿಯಾಗಿ ತಗೊಂಡ್ಬಿಟ್ಟು ಹಾಕೊತ ಹೋಗಬೇಕು. ನೋಡಿ, ಈ ರೀತಿ ಫಸ್ಟ್ ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಈ ರೀತಿ ಎಳ್ಕೊಳ್ಳೋದು ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಳ್ಳಿ ಬರುತ್ತೆ. ಅದು ಸ್ಟಾರ್ಟಿಂಗ್ ಯಾರಿಗೂ ಬರಲ್ಲ, ಸ್ವಲ್ಪ ನಿಧಾನಕ್ಕೇ ನೋಡ್ಕೊಳ್ಳಿ. ಇವಾಗ ನೋಡಿ, ನಾಲ್ಕು ಚೈನ್ ಆಗಿದ್ಮೇಲೆ ನಾನು ಈ ರೀತಿಯಾಗಿ ಸೂಜಿಯನ್ನು ಬಟ್ಟೆಗೆ ಚುಚ್ಚಿಬಿಟ್ಟು ನಾರ್ಮಲ್ ನಾವು ನಿನ್ನೆ ವಿಡಿಯೋದಲ್ಲಿ ಯಾವ ರೀತಿ ಪಾರ್ಟ್ ಟೂ ಅಲ್ಲಿ ಲಾಕ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸಿದ್ದೆಲ್ಲ ಅದೇ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ತಿರ್ಗಾ ಕೂಡ ಇಲ್ಲಿ ನಾವು ಫೋರ್ ಚೈನ್ಸನ್ನು ಹಾಕೋಬೇಕಾಗುತ್ತದೆ. ನೋಡಿ, ದಾರ ಬೆರಳು ಖಾಲಿ ಆದರೆ ಈ ರೀತಿಯಾಗಿ ಸುತ್ಕೊಂಡ್ಬಿಡಿ. ಈ ರೀತಿಯಾಗಿ ನಿಧಾನಕ್ಕೆ ದಾರವನ್ನು ಎಳ್ಕೊಬಾಕ ಎಳ್ಕೋಬೇಕಾಗುತ್ತೆ. ಇದನ್ನು ಚೈನ್ ಹೊಲಿಗೆ ಅಂತ ಕರೀತಾರೆ. ಕ್ರೋಶಾಗೆ ಮೇಯ್ನ್ ಇಂಪಾರ್ಟೆಂಟ್ ಇದು. ಈ ಚೈನ್ ಡಿಸೈನ್ ಬಂದುಬಿಟ್ರೆ ನಿಮಗೆ, ಚೈನ್ ಹೊಲಿಗೆ ಬಂದುಬಿಟ್ರೆ ನಿಮಗೆ ಈಸಿಯಾಗಿ ನೀವು ಕ್ರೋಶ ಡಿಸೈನ್ಸನ್ನು ಕಲ್ತ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ನಾಲ್ಕು ಸತಿ ನಾನು ಆ ರೀತಿ ಚೈನ್ ಹಾಕಿದ್ದಾದಮೇಲೆ ಇವಾಗ ಲಾಕ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ದಾರ ಎಲ್ಲಿ ಗಂಟ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕಾಗುತ್ತೆ. ಈ ರೀತಿ ಬಟ್ಟೆಗೆ ಸೂಜಿಯನ್ನು ಸುಚ್ಚಿಬಿಟ್ಟು ದಾರನ ಎಳ್ಕೊಬಂದು ಲಾಕ್ ಮಾಡಿಬಿಡೋದು ಅಷ್ಟೇ. ಇವಾಗ ನೋಡಿ, ಇನ್ನೊಂದು ಸತಿ ನೋಡ್ಕೊಂಬಿಡಿ. ನಾನು ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಒಂದಾಯಿತು, ಎರಡು ಚೈನ್, ಮೂರು ಚೈನ್, ನಾಲ್ಕು ಚೈನು, ನಾಲ್ಕು ಸತಿ ಮಾಡ್ಕೊಂಡ್ವಿ. ಇದನ್ನು ನಾಲ್ಕು ಚೈನ್ ಅಂತಾರೆ. ಈ ರೀತಿ ಏನಕ್ಕಪ್ಪ ಹಿಂದಕ್ಕೆ ಮುಂದಕ್ಕೆ ಅನ್ನೋದು ಅಂತಂದರೆ ಅದು ಟೈಟಾಗಿ ನೀಟಾಗಿ ಚಿಕ್ಕದಾಗಿ ಟೈಟಾಗಿ ಆಗಿಬಿಡುತ್ತೆ ಚೈನ್ ಅವ್ರಿಗೆ. ಸೊ ಅದರಿಂದಾಗಿ ಈ ರೀತಿಯಾಗಿ ಸೂಜಿಯಲ್ಲಿ ಹಿಂದಕ್ಕೆ ಮುಂದಕ್ಕೆ ಅಂದರೆ ನೀಟಾಗಿ ಟೈಟ್ ಆಗುತ್ತೆ. ಸೂಜಿಯನ್ನು ಬಟ್ಟೆಗೆ ಸುಚ್ಚಿಬಿಟ್ಟು ನಾರ್ಮಲ್ ಲಾಕ್ ಮಾಡ್ಕೊತಾ ಇದ್ದೀನಿ ಇವಾಗ ನಾನು.
ನೀವು ಕಂಪಲ್ಸರಿ ಫೋರ್ ಫೋರ್ ಚೈನ್ಗೆ ಲಾಕ್ ಮಾಡ್ಕೊತಾ ಬನ್ನಿ, ಆವಾಗ ನಿಮಗೆ ನಿಮಗೆ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ಬೇಗ ಕೂಡ ಕಲ್ತ್ಕೋಬೋದು. ಫಸ್ಟಲ್ಲಿ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಗಮನವಿಟ್ಟು ನೋಡ್ಕೊಂಬಿಡಿ. ನೋಡಿ, ಇವಾಗ ನಾಲ್ಕು ಚೈನ್ ಆಯಿತು, ನಾಲ್ಕು ಚೈನ್ ಇಲ್ಲಿಗೆ ಬರುತ್ತೆ. ಅದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ ಬಟ್ಟೆಗೆ ಚುಚ್ಚಿಬಿಟ್ಟು ಈ ರೀತಿಯಾಗಿ. ನೋಡಿ, ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಟ್ಟೆಗೆ ಚುಚ್ಚಿಬಿಟ್ಟು ಸೂಜಿಯನ್ನು ದಾರನ ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ಬಟ್ಟೆಯ ಒಳಗಡೆಯಿಂದ ನಾವು ದಾರವನ್ನು ಎಳ್ಕೊಂಬರ್ಬೇಕು ಮೇಲೆಗೆ. ಅರ್ಥ ಆಗ್ತಾ ಇದೆ ಅನ್ಕೊತೀನಿ. ಬಟ್ಟೆಯ ಒಳಗಡೆಯಿಂದನೇ ನಾವು ದಾರವನ್ನು ಎಳ್ಕೊಂಬರ್ಬೇಕಾಗುತ್ತದೆ. ತಿರ್ಗಾ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚೈನ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಾಯಿತು. ಇವಾಗ ನಾನು ಲಾಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಇವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟೂ ಅಲ್ಲಿ ಯಾವ ರೀತಿ ಲಾಕ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ. ನಿಮ್ಗೇನಾದರೂ ಲಾಕ್ ಮಾಡೋಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ಅಲ್ಲೋಗಿ ಚೆಕ್ ಮಾಡ್ಕೊಳ್ಳಿ ಪಾರ್ಟ್ ಟೂ ಅಲ್ಲಿ. ನೋಡಿ, ಇಷ್ಟು ನೀಟಾಗಿ ಬರಬೇಕು. ನಾವು ಚೈನ್ ಸ್ಟಿಚಿಂಗ್ ಏನು ಹಾಕಿರ್ತೀವಲ್ಲ ಅದು ಈ ರೀತಿಯಾಗಿ ಬರಬೇಕಾಗುತ್ತದೆ. ನೋಡಿ, ಇವಾಗ ಬರೀ ಚೈನ್ಗಳನ್ನೇ ಹಾಕ್ಬಿಟ್ಟು ತೋರಿಸ್ತೀನಿ ನಾನು ಉದ್ದಕ್ಕೂ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ದಾರಾನ ಎಳ್ಕೊಂಬರ್ಬೇಕಾಗುತ್ತದೆ. ಈ ರೀತಿಯಾಗಿ ನೀವೇನು ಲಾಕ್ ಏನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಚೈನ್ ಸರಿಯಾಗಿ ನಂಗೆ ಹಾಕಕ್ಕೆ ಬರ್ತಾ ಇಲ್ಲ ಅಂದರೆ ಈ ರೀತಿಯಾಗಿ ಫಸ್ಟೇನೆ ಒಂದು ಹತ್ತು ಚೈನ್ಗಳನ್ನು ಹಾಕೊತ ಹೋಗಿ. ನಾಲ್ಕು ನಾಲ್ಕೇನೆ ನೀವೇನು ಲಾಕ್ ಮಾಡೋಕ್ಕೆ ಹೋಗಬೇಡಿ. ಒಂದು ಹತ್ತು ಚೈನ್ಗಳನ್ನು ಈ ರೀತಿಯಾಗಿ ಹಾಕೊಂಬಿಟ್ಟು ಲಾಕ್ ಮಾಡ್ಕೊತ ಹೋಗಿ. ನಿಮಗೆ ಒಂದೇ ದಿನಕ್ಕಂತೂ ಖಂಡಿತ ಬರೋಲ್ಲ ಫ್ರೆಂಡ್ಸ್, ಒಂದು ಮೂರು ನಾಲ್ಕು ದಿನ ಟೈಮ್ ತಗೊಳ್ಳೇ ತಗೊಳ್ಳುತ್ತೆ. ಅದು ನಾನು ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಡಿಸೈನ್ಸನ್ನು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಒಂದೊಂದೇ ನಾನು ಒಂದೊಂದೇ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಾಟು ನಾಟ್ ಯಾವ ರೀತಿ ಹಾಕುವುದು, ಚೈನ್ ಯಾವ ರೀತಿ ಹಾಕುವುದು, ಡಿಸೈನ್ ಯಾವ ರೀತಿ ಹಾಕುವುದು, ಬೇಕಾಗುವ ಮೆಟೀರಿಯಲ್ಸು ಎಲ್ಲನೂ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಪಾರ್ಟ್ ಒನ್ನಿಂದ ನೋಡ್ಕೊಬನ್ನಿ, ನಿಮಗೆ ನೀಟಾಗಿ ಡೀಟೇಲಾಗಿ ಅರ್ಥ ಆಗುತ್ತೆ. ನೀವು ಸೆಂಟ್ರ್ ಸೆಂಟ್ರಲ್ಲಿ ನೋಡಿದ್ರೆ ಇದು ಅರ್ಥ ಆಗಲ್ಲ, ಯಾಕಂದರೆ ಇದು ಡೈರೆಕ್ಟಾಗಿ ಬಂದ್ರೇ ಒಂದೊಂದು ಸತಿ ಹಾಕೋಕ್ಕೆ ಕಷ್ಟ ಅನಿಸುತ್ತೆ. ಸೊ ಅದರಿಂದಾಗಿ ನಿಮ್ಗೆ ನಿಧಾನಕ್ಕೇ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹತ್ತು ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ನಾಲ್ಕು ನಾಲ್ಕಕ್ಕೆ ಲಾಕ್ ಮಾಡ್ತಾ ಇಲ್ಲ, ಯಾಕಂದರೆ ನಿಮ್ಗೆ ಫಸ್ಟು ಚೈನ್ ಹಾಕೋದು ಬರಲಿ ಇವಾಗ ಅಂತಂದ್ಬಿಟ್ಟು ಹತ್ತು ಚೈನ್ ಆದಮೇಲೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಈ ರೀತಿಯಾಗಿ ಹತ್ತು ಚೈನ್ ಆದಮೇಲೆ ಲಾಕನ್ನು ಮಾಡ್ಕೋಬೇಕಾಗುತ್ತದೆ. ಈ ರೀತಿ ಎಲ್ಲಿಗಂದರೆ ಅಲ್ಲಿ ಲಾಕ್ ಮಾಡ್ಕೋಬಾರ್ದು. ಆ ಹತ್ತು ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕು. ಸೂಜಿಯನ್ನು ಬಟ್ಟೆಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ದಾರವನ್ನು ಎಳ್ಕೊಂಬಿಟ್ಟು ಲಾಕ್ ಮಾಡ್ಕೋಬೇಕಾಗುತ್ತದೆ.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಚೈನ್ ಹೊಲಿಗೆಯನ್ನು ಹಾಕುವುದು ತುಂಬ ಅಂದರೆ ತುಂಬ ಈಸಿಯಾಗಿ ಹಾಕ್ಬೋದು. ಬಟ್ ನೀವು ನಿಧಾನಕ್ಕೆ ಇದನ್ನೇ ಮಾಡಬೇಕು. ನೀವು ಇದಕ್ಕಂತಾನೆ ಒಂದೆರಡು ಅವರ್ ಟೈಮ್ ಕೊಟ್ಬಿಟ್ಟು ಹಾಕಿದ್ರೆ ನಿಮಗೆ ಖಂಡಿತ ಬರುತ್ತೆ. ನೋಡಿ, ನಾಲ್ಕು ಚೈನು ಕೂಡ ಹಾಕಿದೆ. ಇವಾಗ ಇನ್ನೊಂದು ಸತಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡೋದು ನಿನ್ನೆ ವೀಡಿಯೋ ನೋಡಿದರೆ ಬಂದೇ ಬಂದಿರುತ್ತೆ ಆಲ್ಮೋಸ್ಟ್, ಯಾಕಂದರೆ ಲಾಕ್ ಮಾಡೋದು ತುಂಬ ಈಸಿ, ಒಂದೇ ದಿನಕ್ಕೇ ಬಂದುಬಿಡುತ್ತೆ. ಇವಾಗ ನಾವು ಲಾಸ್ಟ್ ಎಂಡಿಂಗ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಸೂಜಿನ ಹಂಗೆ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದೆರಡು ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ, ನೋಡ್ಕೋಬೋದು ನೀವು. ಒಂದೆರಡು ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಈ ರೀತಿ ಸೂಜಿನ ಎಳ್ದುಬಿಟ್ಟು ಸೈಡ್ಗೆ ಇಟ್ಬಿಡೋದು ಅಷ್ಟೇ. ಆರು ಲೇಯರ್ ಏನು ತಗೊಂಡಿರ್ತೀವಲ್ಲ ನಾವು, ಅದರಲ್ಲಿ ಮೂರು ಮೂರು ಲೇಯರ್ ಸಪ್ರೇಟ್ ಮಾಡ್ಕೊಳ್ಳಿ. ಮೂರು ಮೂರು ಲೇಯರ್ ನಾವು ಸಪ್ರೇಟ್ ಮಾಡ್ಕೋಬೇಕಾಗುತ್ತದೆ. ನಂತರ ಈ ರೀತಿಯಾಗಿ ಒಂದು ಮೂರರಿಂದ ನಾಲ್ಕು ಗಂಟುಗಳನ್ನು ಹಾಕೊಂಬಿಡಿ. ಒಂದು ನೋಡಿ, ಈ ರೀತಿಯಾಗಿ ಎರಡು, ಮೂರು, ಮೂರರಿಂದ ನಾಲ್ಕು ಗಂಟುಗಳು ಹಾಕೊಳ್ಳೋದ್ರಿಂದ ನಮಗಿದೆ ಟೈಟಾಗಿ ಕೂತ್ಕೊಳ್ಳುತ್ತೆ. ನೀವು ಹೆಂಗೆ ಎಲ್ದ್ರೂ ಕೂಡ ಅದು ಬಿಟ್ಕೊಡಲ್ ಬಿಟ್ಕೊಳ್ಳಲ್ಲ. ಒಳಗೆ ನಮಗೆ ಬಿಟ್ಕೊಂಡಿರ ಇರಲಿ ಅಂತಂದ್ಬಿಟ್ಟು ಟೈಟಾಗಿ ಒಂದು ಮೂರಿಂದ ನಾಲ್ಕು ಗಂಟೆಗಳನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾಲ್ಕು ನಾಲ್ಕಕ್ಕೇ ಲಾಕ್ ಮಾಡಬೇಕು. ಬಟ್ ನಿಮ್ಗೆ ನಾಲ್ಕು ನಾಲ್ಕಕ್ಕೆ ಲಾಕ್ ಮಾಡೋಕ್ಕೆ ಬರ್ತಾ ಇಲ್ಲ ನಮಗೆ ಚೈನೇ ಕರೆಕ್ಟಾಗಿ ಅಂದರೆ ಒಂದಷ್ಟು ದೂರ ಹಾಕ್ಕೊಂಡೋಗಿ ಒಂದು ಮೂರು ನಾಲ್ಕು ಇಂಚಿನಷ್ಟು ಉದ್ದವನ್ನು ಹಾಕ್ಕೊಂಡು ಹೋಗ್ಬಿಟ್ಟು ಲಾಕ್ ಮಾಡ್ಕೊತ ಹೋಗಿ, ಪರವಾಗಿಲ್ಲ. ನೋಡಿ, ಇದು ಉಲ್ಟಾ ಉಲ್ಟಾ ನೋಡಿದ್ರೆ ನಿಮಗೆ ಈ ರೀತಿಯಾಗಿರುತ್ತೆ. ಸೀದಾ ನೋಡಿದ್ರು ಕೂಡ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇಷ್ಟೇ ಈ ಹೊಲಿಗೆ ಹಾಕೋದು. Please subscribe to my.